ಹಾಯ್ ಫ್ರೆಂಡ್ಸ್, ನೋಡಿ ನಾವೊಂದು ರೆಸಾರ್ಟ್ಗೆ ಹೋಗಿದ್ವಿ. ತುಂಬ ಬೇಜಾರಾಯಿತು, ಯಾಕಂದರೆ ನಾನು ಕೂಡ ಬಿದ್ದುಬಿಟ್ಟೆ ಫಸ್ಟ್ ಇದರಲ್ಲೇ. ಬೇರೆ ಕಡೆ ತುಂಬ ರೆಸಾರ್ಟ್ಗೆ ಹೋಗಿದ್ದೀನಿ, ಈ ಥರ ರೋಪ್ ಆ್ಯಕ್ಟಿವಿಟೀಸ್ ಕೂಡ ಆಡಿದ್ದೀನಿ, ಬಟ್ ಎಲ್ಲೂ ಕೂಡ ಬಿದ್ದಿರಲಿಲ್ಲ. ಫಸ್ಟ್ ಟೈಮ್ ಬಿದ್ದಿದ್ದು ಸಖತ್ತು ನೋವಾಗ್ಬಿಟ್ಟಿದೆ, ತರ್ಚ್ಕೊಂಡು ಹೋಗ್ಬಿಟ್ಟಿದೆ ನನಗಂತೂ, ಕಾಲು ತುಂಬ ನೋವಾಗ್ಬಿಟ್ಟಿದೆ. ನೋಡಿ, ಯಾರೇ ಆಗಲಿ ರೋಪ್ ಆ್ಯಕ್ಟಿವಿಟೀಸ್ ಆಡಬೇಕಾದ್ರೆ ಹುಷಾರಾಗಿ ನೋಡ್ಕೊಂಡಾಗಿ ಆಡಿ. ಮತ್ತು ಈ ರೆಸಾರ್ಟಲ್ಲಿ ಯಾವುದೇ ರೀತಿ ಅಷ್ಟೊಂದೆಲ್ಲ ಚೆನ್ನಾಗಿದೆ ಆ ಥರದ್ದೆಲ್ಲ ಏನೂ ಇರಲಿಲ್ಲ. ನಾವು ಅರ್ಜೆಂಟಲ್ಲಿ ಬುಕ್ ಮಾಡ್ಕೊಂಡು ಬಂದಿದ್ದು, ಹಂಗಾಗಿ ನಮಗೂ ಜಾಸ್ತಿ ಡೀಟೇಲಾಗಿ ಚೆಕ್ ಮಾಡೋಕ್ಕಾಗಿರಲಿಲ್ಲ. ಅಲ್ಲಿ ಬಂದಮೇಲೆ ಗೊತ್ತಾಗಿದ್ದು ಯಾವ್ಯಾವ ಥರ ಇತ್ತು ಅಂತ. ಎರಡು ಕಡೆ ನಾನು ಬಿದ್ದುಬಿಟ್ಟೆ, ಅದನ್ನ ಎದ್ದೇಳೋಕೆ ಕೂಡ ತುಂಬ ಕಷ್ಟ ಆಯಿತು. ಸೊ ಯಾರೆಲ್ಲ ನೀವು ಕೂಡ ಇದೇ ರೀತಿ ಬಿದ್ದಿರ್ತೀರಾ ಅಥವಾ ಈ ಥರ ಚೆನ್ನಾಗಿರಲಿಲ್ಲ ಲೋ ರೋಪ್ ಆ್ಯಕ್ಟಿವಿಟೀಸು ಇದನ್ನೆಲ್ಲ ಏನಾದರೂ ಇದ್ದರೆ ಪ್ಲೀಸ್ ಒಂದು ಕಮೆಂಟ್ ಮಾಡಿ. ಹಾಗೆ ನನ್ನ ಅಕೌಂಟ್ನ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ. ನೋಡಿ, ಇದೂ ಅಷ್ಟೇನೆ. ನೆಕ್ಸ್ಟು ಇದೆಲ್ಲನೂ ರಿಸ್ಕ್ ಇದೆ ಬೇಡ ಆಡೋದು ಅಂತ ಹೇಳಿದ್ರು. ಹಂಗೂ ಕೂಡ ಇಲ್ಲ, ರಿಸ್ಕ್ ಇದ್ರೇ ಅಲ್ವಾ ಲೈಫಲ್ಲಿ ರಿಸ್ಕು ಅಂತ ಹೇಳ್ಬಿಟ್ಟು ಈ ಗೇಮ್ ಕೂಡ ಆಡಿದ್ವಿ. ಕೊನೇಲಿ ಇಲ್ಲೂ ಅಷ್ಟೇ ಎರಡು ಕಡೆ ಚೆನ್ನಾಗಿ ಆಡಿದ್ವಿ. ನೋಡಿ, ಇನ್ನು ಏನೋ ಕೆಲಸ ಎಲ್ಲ ನಡೀತಾ ಇತ್ತು. ಸೊ ಹಂಗಾಗಿ ಏನು ಅಷ್ಟೊಂದು ಚೆನ್ನಾಗೆಲ್ಲ ಏನು ಮಾಡಿಟ್ಟಿರಲಿಲ್ಲ ಇವರು. ನಾನು ಫುಲ್ಲು ಯೂಟ್ಯೂಬ್ ವೀಡಿಯೋದಲ್ಲಿ ಹಾಕಿರ್ತೀನಿ ಅವ್ರು ಯಾವ ರೀತಿ ರೆಸಾರ್ಟ್ ಇಟ್ಕೊಂಡಿದ್ದಾರೆ ಅಂತ. ನೋಡಿ, ಇದು ಅಷ್ಟೇ ತುಂಬ ಬಿದ್ದುಬಿಟ್ವಿ ಇದರಲ್ಲೂ ಕೂಡ.